ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಭಾರತ ಸಂವಿಧಾನದ ಅಡಿಯಲ್ಲಿ ಇರುವುದಾದರೆ ಇರ್ರಿ. ಭಾರತ ಸಂವಿಧಾನದ ಅಡಿಯಲ್ಲಿ ಇರುವುದಾದರೆ ಇರ್ರಿ. भारत संविधान अच्छा है, भारत संविधान अच्छा है. ಏನೇ ಬರಲಿ. ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಏನೇ ಬರಲಿ, ಏನೇ ಬರಲಿ, ಭಾರತ ಸಂವಿಧಾನದ ಅಡಿಯಲ್ಲಿ ಇರುವುದಾದರೆ ಇರ್ರಿ. ಭಾರತ ಸಂವಿಧಾನದ ಅಡಿಯಲ್ಲಿ ಇರುವುದಾದರೆ ಇರ್ರಿ. ಭಾರತ್ ಸಂವಿಧಾನ अच्छा है. ಭಾರತ್ ಸಂವಿಧಾನ अच्छा है. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಛತ್ರಪತಿ ಶಿವಾಜಿ ಮಹಾರಾಜ್ ಅವರನ್ನು ಸ್ಮರಿಸುತ್ತಾ, ಅಣ್ಣ ಬಸವಣ್ಣವರನ್ನು ಸ್ಮರಿಸುತ್ತಾ, ಭೀಮ್ ಆರ್ಮಿ ಸಂಘಟನೆಯ ವತಿಯಿಂದ ಇವತ್ತಿನ ಹೋರಾಟಕ್ಕೆ ಕರೆಯನ್ನು ಕೊಟ್ಟು, ಈ ದೇಶದಲ್ಲಿ ಮನುವಾದಿಗಳದು ಬಹುದೊಡ್ಡ ದಬ್ಬಾಳಿಕೆ ನಡೀತಾ ಇದೆ. ಶೋಷಿತ ಸಮುದಾಯಗಳನ್ನ ಒಪ್ಕೊಳ್ಳದೆ ಇರ್ತಕ್ಕಂಥ ಮನುವಾದಿಗಳು ಗೌರವಾನ್ವಿತ ಸುಪ್ರೀಂ ಕೋರ್ಟ್ ಬಿ.ಆರ್. ಗವಾಯಿ ಸಾಹೇಬರಿಗೆ ರಾಕೇಶ್ ಕಿಶೋರ್ ಅಂತಕ್ಕಂಥ ಒಬ್ಬ ಮನುವಾದಿ ಕೋರ್ಟಿನಲ್ಲಿ ಬೂಟ್ ಎಸಿತಾನಂತಂದ್ರೆ ಒಬ್ಬ ಮುದಿಯ, 70 ವರ್ಷದ ಮುದಿಯ ಒಬ್ಬವ, ಈ ಸಂವಿಧಾನಕ್ಕೆ ಗೌರವ ಕೊಡದೇ ಇರ್ತಕ್ಕಂಥ ಒಬ್ಬ ಮುದಿಯ ನನ್ನ ಮಗ ರಾಕೇಶಿ ಬೂಟ್ ಎಸಿತಾನೆ ಈ ಸೂಳೆ ಮಗ. ಇಂಥವರು ಒಬ್ಬ ಇಬ್ಬರಿಂದ ಆಗ್ತಕ್ಕಂಥದ್ದಲ್ಲಿದು. ಇದರಿಂದ ಷಡ್ಯಂತ್ರ ಇದೆ.
ದಲಿತ ಬಂಧುಗಳು, ಶೋಷಿತ ಸಮುದಾಯ, ಹಿಂದುಳಿದ ವರ್ಗದವರು ಎಚ್ಚೆತ್ಕೋಬೇಕು. ಭಾರತ ಸಂವಿಧಾನ ಅಪಾಯದಲ್ಲಿದೆ. ಈ ಚಿಂದಿ ಚೋರನ ಮಕ್ಕಳು, ಈ ದೇಶ ಕೊಳ್ಳೆ ಹೊಡೆಯತಕ್ಕಂಥ ಮಕ್ಕಳು ನಮಗ ಕಾನೂನಿನ ಪಾಠ ಹೇಳ್ಕೊಡ್ತಾರ. ಏ ಮಕ್ಕಳು, ಭಾರತ ಸಂವಿಧಾನ ತಂಟೆಗೆ ಬಂದ್ರೆ ಮಕ್ಕಳು, ಮೊದಲು ನಮ್ಮ ಪೂರ್ವಿಕರು ಭೀಮಾ ಕೋರೆಗಾಂವ್ ಯುದ್ಧ ಮಾಡಿದಾರ. ಇವತ್ತಿನ ಶತಮಾನದಾಗ ಹೇಳ್ತೀವಿ ಮಕ್ಕಳ ನಿಮಗ, ಇನ್ನೊಂದು ಕೋರೆಗಾಂವ ಈಗ ಪ್ರೆಸೆಂಟ್ ಸ್ಟಾರ್ಟ್ ಆಗ್ತೈತಿ. ಹಿಂಗ ಮಾಡಿದ್ದಾಗ್ರ ಮಕ್ಕಳ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂತ ಪೆನ್ನು ಐತಿ, ಟಿಪ್ಪು ಸುಲ್ತಾನ್ ಅವ್ರ ಖಡ್ಗನು ಐತಿ, ಭೀಮಾ ಕೋರೆಗಾಂವ್ ಖಡ್ಗನು ನಮ್ಮ ಹತ್ರ ಐತಿ. ಮಕ್ಕಳ, ಬಾಳ ಮೆರೆಯಿದ್ರೆ ನಿಮಗುಳಗಾಲಿಲ್ಲ. ಮನುವಾದಿಗಳ ನನ್ನ ಮಕ್ಕಳ, ಭಾರತ ಸಂವಿಧಾನಕ್ಕೆ ಧಕ್ಕೆ ತಂದ್ರೆ ಮಕ್ಕಳ ಈ ದೇಶದಾಗ ನೀವು ಇರಂಗಿಲ್ಲ ಅಂತಕ್ಕಂಥ ಮಾತನ್ನ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನ ಒಪ್ಕೊಳ್ಳದೆ ಇರ್ತಕ್ಕಂಥ ಮನುವಾದಿಗಳು ಇವನೊಬ್ಬನೇ ಅಲ್ಲ, ಇನ್ನಿತರ ಮನುವಾದಿಗಳು ಬೂದಿ ಮುಚ್ಚಿದ ಕೆಂಡದಂಗಿದಾರ. ಒಳಗಿಂದ ಒಳಗಡೆ ಅವರ ದಬ್ಬಾಳಿಕೆ, ಅವ್ರ ದಬ್ಬಾಳಿಕೆಗಳು, ಅವ್ರ ಮನುವಾದ, ಅವರ ಆಕ್ರೋಶ ಭರಿತ ವಿಚಾರಗಳು ನಮಗೆ ಕಾಣ್ತಾ ಇದ್ದಾವ. ನಾವು ಹೇಳ್ತೀವಿ, ಈ ದೇಶದಲ್ಲಿ ಶೋಷಿತರು, ಈ ಮೂಲ ನಾಗ ಜನಾಂಗ ನಾವು ಈ ದೇಶವನ್ನು ನಿಮಗ ಬಳಲಿಗಾಗಿ ಕೊಟ್ಟಿದ್ದೀವಿ. ಮಕ್ಕಳ, ಇರೋದಾದ್ರೆ ಇಲ್ಲಿ ಇರ್ರಿ, ಸಂವಿಧಾನ ಒಪ್ಕೊಳ್ಳಿಲ್ಲ ಅಂದ್ರೆ ಈ ದೇಶವನ್ನು ಬಿಟ್ಟು ತೊಲಗ್ರಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಸರ್ವರನ್ನು ಒಂದೇ ತರನಾಗಿ ಸಮನಾಗಿ ನೋಡ್ಕೊಂಡಂತವರು, ಸಂವಿಧಾನಬದ್ಧವಾಗಿ, ಜಾತಿ ಆಧಾರಿತವಾಗಿ, ಜನಸಂಖ್ಯೆ ಆಧಾರಿತವಾಗಿ ಸಂವಿಧಾನದಲ್ಲಿ ಎಲ್ಲರಿಗೆ ಪ್ರತಿಯೊಬ್ಬರಿಗೆ ಹಕ್ಕನ್ನು ಕೊಟ್ಟಿದಾರ, ಸಮಾನತೆಯನ್ನು ಕೊಟ್ಟಿದಾರ, ಮಹಿಳೆಯರಿಗೆ ಸಮಾನ ಹಕ್ಕನ್ನು ಕೊಟ್ಟಿದಾರ. ಅದನ್ನು ಸಹಿಸಿಕೊಳ್ಳದೆ ಇರತಕ್ಕಂಥ ಮನುವಾದಿ ಈ ಸರ್ಕಾರ ಏನಿದೆ, ಕೇಂದ್ರ ಸರ್ಕಾರ, ಎಚ್ಚೆತ್ಕೋಬೇಕು ನೀವು. ಮುಂದೊಂದಿನ ನಮ್ಮ ಹೋಟಿಗಾಗಿ ಬರ್ತೀರಿ, ಬಂದಾಗ ನಿಮಗೆ ತಕ್ಕ ಪಾಠ ಕಲಿಸದೆ ಹೋದ್ರೆ ನಾವು ಭೀಮನ ಮೊಮ್ಮಕ್ಕಳೇ ಅಲ್ಲ ಅಂತಕ್ಕಂಥ ಮಾತನ್ನು ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಎಲ್ಲಿವರೆಗೆ ನಿಮ್ಮ ದಬ್ಬಾಳಿಕೆ? ಎಲ್ಲಿ ಮಹಿಳೆಯರಿಗೆ ನೀವು ಹಕ್ಕು ಕೊಟ್ಟಿದ್ದೀರಿ ಈ ದೇಶದಲ್ಲಿ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದಲ್ಲಿ ಒಬ್ಬ ಮತದಾರರ ಪೆಟ್ಟಿಗೆಯಲ್ಲಿ ಒಬ್ಬ ರಾಜ ಹುಟ್ಟುತ್ತಾನ ಅಂತಕ್ಕಂಥ ಮಾತನ್ನ ಸಾರಿ ಹೇಳ್ತಾರ. ಬಾಬಾ ಸಾಹೇಬ್ರ ಸಂವಿಧಾನ ಹೇಳ್ತೈತಿ, ರಾಜರ ಮಕ್ಕಳು ರಾಜರಾಕಿದ್ರು. ಒಬ್ಬ ಚಾವಾಲೆ ರೈಲ್ವೆ ಸ್ಟೇಷನ್ ಅಲ್ಲಿ ಚಾ ಮಾರವ ಇವತ್ತಿನ ದಿನ ಪ್ರಧಾನಮಂತ್ರಿ ಆಗಿದಾರ. ಅದು ನಿಮ್ಮ ಮನದಾಳಕ್ಕ, ನಿಮ್ಮ ಅಂತರಾಳಕ್ಕ ತಿಳ್ಕೋಬೇಕು. ಭಾರತ ಸಂವಿಧಾನ ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚೆತ್ಕೊಳ್ಬೇಕಂತಕ್ಕಂಥ ಮಾತನ್ನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾವ ಕೇಸ್ ಹಾಕ್ರಿ, ಏನ್ ಹಾಕ್ರಿ, ದುನಿಯಾದ ಹಾಕ್ರಿ, ಅಂಜಂಗಿಲ್ಲ, ಬೇಕಾದ್ ಮಾಡ್ರಿ. ಸಂವಿಧಾನ ಬಾಬಾ ಸಾಹೇಬ್ರ ತಂಟೆಗೆ ಬಂದಿದ್ದ ಆದ್ರೆ ಮಕ್ಕಳ ನಿಮ್ಮನ್ನ ಯಾರನ್ನೂ ಬಿಟ್ಟವ್ರಲ್ಲ, ತಿಳ್ಕೊರಿ. ಇದು ಆ ಮನುವಾದಿ ರಾಕೇಶಿ ಇನ್ನಿತರ ಹಿಂಬಾಲಕರದಾರ ಅವರಿಂದ. ಆ ನನ್ನ ಮಕ್ಕಳಿಗೆ ಹೇಳ್ತೀನಿ, ಇವೆಲ್ಲ ನೀವು ಏನು ಕನಸು ಕಂಡಿರಲ್ಲ, ಅವು ಯಾವ ನಡೆಯಂಗಿಲ್ಲ. ಬಾಬಾ ಸಾಹೇಬ್ರ ಸಂವಿಧಾನ ಸೂರ್ಯ ಚಂದ್ರ ಇರುವವರೆಗೂ ಇದೇ ಇರ್ತೈತಿ. ಇದೇ ಸಂವಿಧಾನದ ಅಡಿಯಲ್ಲೇ ನೀವು ಇರಬೇಕು, ಇದೇ ಸಂವಿಧಾನದ ಅಡಿಯಲ್ಲೇ ನೀವು ಸತ್ ಮಣ್ಣಾಗಬೇಕು ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಭೀಮ್ ಆರ್ಮಿ ಸಂಘಟನೆ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದೆ. ಶಿಕ್ಷೆ ರಾಕೇಶ್ ಎಂಬುವನಿಗೆ ಗಲ್ಲು ಶಿಕ್ಷೆ ಆಗದೆ ಹೋದ್ರೆ ಇಡೀ ರಾಜ್ಯಾದ್ಯಂತ ನಮ್ಮ ಹೋರಾಟ ಎಲ್ಲ ಜಿಲ್ಲೆಯಲ್ಲಿ ಬಹುದೊಡ್ಡ ಹೋರಾಟ ಆಗ್ತೈತಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ,
ನಮ್ದು ಇನ್ನೊಂದು ಮೀಟಿಂಗ್ ಐತೆ, ಅದಕ್ಕೆ ರಿಕ್ವೆಸ್ಟ್, ನೀವು ಮಾತಾಡ್ರಿ. ನಮ್ದು ಇನ್ನೊಂದು ಎರಡು ಮೀಟಿಂಗ್ ಅದಾವ.
ಸರ್ಗಿನೂ ಯಾಕಂದ್ರೆ ಅವ್ರಿಗೆ ಸಂವಿಧಾನ ಬಗ್ಗೆ ಪ್ರೀತಿ ಐತೋ ಎಲ್ಲೋ ಗೊತ್ತಿಲ್ಲ, ಅವರು ಮುಂದಕ್ಕೆ ಹೋಗ್ಬೇಕಂತಕ್ಕಂಥ ಅವಾಲವನ್ನು ಇಟ್ಕೊಳಕತ್ತಾರ. ಹಿಂಗಾಗೆ ನಮ್ಮನ್ನ ತುಳಿತಕ್ಕೊಳಪಡಿಸಿ ಇಲ್ಲಿ ಸಾಹೇಬ್ರೊಬ್ರು ಬಂದಿರ್ತಾರೆ ಎಡಕ್ಕ, ನಿಮ್ಮ ಮನವಿ ಕೊಟ್ಟು ನಡೀರಿ, ನಾವು ನೋಡ್ಕೋತೀವಿ, ನೀವು ನೋಡ್ಕೊಂಡಿದ್ರೆ ನಾವು ಹಿಂಗಿರ್ತಿದ್ದಿಲ್ಲ ಸಾಹೇಬ್ರೇ. ನಮ್ಮ ನೋವು ಯಾರಿಗೆ ಹೇಳೋಣ? ನಮ್ಮ ನೋವು ಹೇಳಕ್ ನೀವು 5 ನಿಮಿಷ ನಿಂದ್ರಾಕತ್ತಿಲ್ಲ. ಬಿಸಿಲಾಗಿ ಬಂದೀವಿ ನಾವು, ನಡೀತಾ ಬಂದಿದ್ದೀವಿ. ನೀವು ಹೋಗಿ ಫ್ಯಾನಿನ ತಳಕ್ ಕುಂಡಿರ್ತೀರಿ, AC ಒಳಗೆ ಕುಂಡಿರ್ತೀರಿ. ಸಾಹೇಬ್ರ, ನಮ್ಮ ನೋವನ್ನ ನೀವು ಪಾಲಿಸ್ಬೇಕು, ಆಲಿಸ್ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ನಿಮ್ಮ ಟೈಮ್ ನಾವು ತಗೊಳಂಗಿಲ್ಲ, ನಾವು ಎದಕ್ಕರ ಬಂದಿಲ್ಲ, ನಮಗೆ ಅನ್ಯಾಯ ಆಗೈತಿ, ನಮ್ಮ ನೋವಿನ ಸಂಗತಿಗಳನ್ನ ಹೇಳ್ಕೊಂಡು ಇಲ್ಲಿ ಬಂದಿದ್ದೀವಿ. ಗೌರವಾನ್ವಿತರೇ, ನಮ್ಮ ಮನವಿಯನ್ನು ಸ್ವೀಕರಿಸಿ ಮುಂದಿನ ದಿನಮಾನಗಳಲ್ಲಿ ಹಿಂಗೆ ಆಗದೇ ಇರತಕ್ಕಂಥ ವ್ಯವಸ್ಥೆಯಲ್ಲಿ ಸರ್ಕಾರಗಳು ಎಚ್ಚೆತ್ಕೊಳ್ಬೇಕು. ಇಲಾಖೆಗಳು ಯಾರ ಪರವಾಗಿ, ಯಾರ ಒಂದು ಇದರಲ್ಲಿ ಹಂಗಿನಲ್ಲಿ ಕೆಲಸ ಮಾಡಬೇಡ್ರಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಸಂವಿಧಾನದ ಅಡಿಯಲ್ಲಿ ನೀವು ನೌಕರಿಯನ್ನು ತಗೊಂಡಿದ್ದೀರಿ, ಸಂವಿಧಾನದ ಅಡಿಯಲ್ಲಿ ನೀವು ರಿಟೈರ್ಡ್ ಹಾಕಿರಿ, ಆ ಸಂವಿಧಾನಕ್ಕೆ ಗೌರವ ಕೊಟ್ಟು ನೀವು ನಡಿಬೇಕು ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಭೀಮ್ ಆರ್ಮಿ ಸಂಘಟನೆ ವತಿಯಿಂದ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ರಾಜ್ಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಆಗಿರುವಂತ ಮತೇನ್ ಕುಮಾರ್ ಸರ್ ಒಂದೆರಡು ಮಾತಾಡ್ಬೇಕಂತೇಳಿ ಅವರಲ್ಲಿ ನಾನು ಕೇಳ್ಕೊತಾ ಇದ್ದೇನೆ. ನಾನು ಎರಡು ಮಾತಿಗೆ ವಿರಾಮನ್ ಹೇಳ್ತೀನಿ. ಜೈ ಭೀಮ್, ಜೈ ಸಂವಿಧಾನ.